ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಈ ವಿಡಿಯೋ ಒಂದು ಒಳ್ಳೆ ಟೂರಿಸಂ ಪ್ಲೇಸ್ನ ನಾವು ಇದನ್ನ ರಿವ್ಯೂ ಮಾಡಿದ್ದು. ದಯವಿಟ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ ವರೆಗೂ ಕಾಣಿ ಅಂತ ಹೇಳ್ತಾ ಬನ್ನಿ ವಿಡಿಯೋದೊಳಗಪ್ಪ.
ಓ ಹೆಣ್ಮಗು ಹೆಣ್ಮಗು ಓ.
ಒಳ್ಳೆ ಮನೆ ಕಣ್ಣ ಬಂದಾಗಿತ್ತು ಮರ ಮಂಗ ನನ್ನ ಮಗ ಇವ.
ಇವ್ನ ಯಾವನ ಸೆಡೆ ನನ್ ಮಗ.
ನಾವು ಒಟ್ಟು ಭಟ್ಕಳದ ಹೊರಗೆ ಬಿಡ್ರೊಳಗೆ ನಮಗೆ ಸ್ವಲ್ಪ ರಗಳಿ ಕೊಡ್ಲ ಬೈಕಿನ ಅಲ್ಲಿ ಇಲ್ಲ ಅಂದ್ಕೊಂಡೆಲ್ಲ ಎಲ್ಲ ಸಿಕ್ಕಿ ಕಚ ಪಚ ಲಾಸ್ಟಿಗೆ ಅಂತೂ ಇಂತೂ ಬಂದು ನಾವು ಕಡಲಧಾಮ ಎಂಟ್ರೆನ್ಸಿಗೆ ಬಂದೇ ಮುಟ್ತು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾವು ಹಾಪ ಪ್ಲೇಸ್ನ ಡೆಸ್ಟಿನೇಷನ್ ರೀಚ್ ಆಗಿಬಿಡ್ತು. ಕಾಣಿ ಬಂದೇ ಬಿಡ್ತು ಪಾರ್ಕಿಂಗ್ ಸಹ. ಇದು ಆ್ಯಕ್ಚುಲಿ ಪಾರ್ಕಿಂಗ್ ಅದು ಟೂರಿಸಂ ಪ್ಲೇಸ್ ಇದೆ. ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಆಗಿ ಇಪ್ಪದೆ ಎಂಟ್ರೆನ್ಸ್. ಬನ್ನಿ ವಿಡಿಯೋದೊಳಗಪ್ಪ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Bava-Nanta ಯೂಟ್ಯೂಬ್ ಚಾನಲ್ಗೆ ಮರಳಿ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ನಮ್ಮ vlog ಬಂದು honnavaraದಲ್ಲಿ ಅಪ್ಸರಕೊಂಡ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡುವ.
ಜಾಸ್ತಿ ಇದೆ ಈಗ ಟಿಕೆಟ್.
ಎಷ್ಟು ಟಿಕೆಟಿಗೆ?
20 ರೂಪಾಯಿ.
ಒಬ್ರಿಗ? ಇಬ್ರಿಗೆ ಜಸ್ಟ್ 40 ರೂಪಾಯಿ ಅಷ್ಟೇ, ಜಾಸ್ತಿ ಏನಾಗ್ತದೆ? ಎಷ್ಟು
ಫುಲ್ ಚೇಂಜ್ ಮಾಡಿರಲ್ಲ ಮಾರ್ರೆ, ಒಂದಿನ ಕಡೆ ಏನಿಲ್ಲ, ಫುಲ್ ಚೇಂಜ್.
ಜನ ಬಂದಂಗೆ ಡೆವಲಪ್ಮೆಂಟ್ ಆಗ್ತಿರೋದು.
ಫುಟ್ಪಾತ್ ನಮ್ದಲ್ಲ, ಪ್ರೈವೇಟ್ ಅದು. ಹೌದಾ? ಇದು ಮಾತ್ರ ಗೌರ್ಮೆಂಟ್. ಇದೇನು ಮಾತ್ರ ಹಚ್ಚಿದವರಿಗೆ ಸಪರೇಟ್ ಅಲ್ಲ.
ನಿಜ ಹೇಳ್ಕಂದ್ರೆ ನಮ್ಗೆ ಗೊತ್ತಿರಲಿಲ್ಲ ಅಲ್ಲಿ ಪಾರ್ಕಿಂಗ್ ಪ್ಲೇಸ್. ನಾವು ಇಷ್ಟು ಸರಿ ಗೌರ್ಮೆಂಟ್ ಅಂತ ಎನ್ಸ್ಕೊಂಡಿದ್ದು, ನಿಜವಾಗ್ಲೂ ಗೌರ್ಮೆಂಟ್ ಅಲ್ಲ, ಅದು ಪ್ರೈವೇಟ್ ಆಗಿತ್ತು. ಟ್ಯಾಕ್ಸ್ ತಗೊಂಡಿರೋ 10 ರೂಪಾಯಿ. ಹಾಗೆ ನಾವು ಅಲ್ಲಿಂದ ವಾಕಬಲ್ ಸ್ವಲ್ಪ ದೂರದಲ್ಲಿ ನಡ್ಕೊ ಬಂದ್ರು ಕೂಡ ನಮಗೆ ಸಿಕ್ಕು ಮೈನ್ ಪಾಯಿಂಟ್ ವಿವೇ ಇದು. ಆಲ್ರೆಡಿ ಅಲ್ಲೊಬ್ರು ಇದು ಮಾಡ್ತಿದ್ರು, ಫೋಟೋಶೂಟ್ ಆತಿ ಇದು. ನಾವು ಅದು ಕವರ್ ಮಾಡೋಕೆ ನಮ್ಗೆ ಜಾಸ್ತಿ ಝೂಮ್ ಆಗಿಲ್ಲ ಗೋಪುರದಲ್ಲ. ಹಂಗಾಗಿ ಅದನ್ನು ವ್ಯೂ ತಕೊಂಡು ಮತ್ತೆ ರಿಟರ್ನ್ ನಾವು ಟ್ರೆಕ್ಕಿಂಗ್ ಟೈಪ್ ಆಗಿ ನಾವು ಕೆಳಗೆ ಇಳಿತು. ಬಟ್ ಟ್ರೆಕ್ಕಿಂಗ್ ಮಾಡೋಕೆ ವಂಡರ್ಫುಲ್ ಪ್ಲೇಸ್ ಅಂತ ಹೇಳುತ್ತೆ. ಅಲ್ಲಲ್ಲೇ ಪೊದೆ ಪ್ರೇಮಿಗಳು ಸಹ ಇದ್ರು. ಬಟ್ ಎಂತ ಮಾಡೋಕೆ ಆತ್ಲ, ಅವ್ರ ಕೆಲಸ ಅವ್ರು ಮಾಡ್ತಿದ್ರು, ನಮ್ಮ ಕೆಲಸ ಶೂಟ್ ಮಾಡೋದಂತ ಕೆಲಸ ನಾವು ಮಾಡ್ಕೊಂಡು ನಮ್ಮ ಅಷ್ಟು ನಾವು ಬರ್ತಿತ್ತು.
ಯಪ್ಪ ಗಡಿ ಎಂತ ಗಡಿ ಇದೆ,
ನಾವು ಯಾರ ತಂಟೆಗೂ ಇಲ್ಲ, ತಕರಾರಿಗೂ ಇಲ್ಲ. ನಮ್ಮಷ್ಟಿಗೆ ನಾವು ನಮ್ಮ Bava-Nanta ತಮಾಷೆ ಮಾಡ್ಕೊಂಡು ಅದು ಬೀಳುತ್ತೆ ಇಲ್ಲಿ ಬೀಳುತ್ತೆ ಅಂತ ಹೇಳ್ಕೊಂಡು ಸೀದಾ ಬರ್ತಾ ಐಕಂತ.
ಇವ್ರು ಎತ್ತಿನ ಬಿದ್ದು ಗೋಯ ಇದು ಕೆಳಗೆ ರಸ್ತೆ ಕೆಳಗೆ ಮುಟ್ಲ.
ಆರ ಪ್ಲೇಸ್ ಮಾತ್ರ ಸೂಪರ್ ಇತ್ತು. ಪ್ಲೇಸ್ ಬಗ್ಗೆ ಒಂದು ಮಾತಾಡೋಕಿಲ್ಲ, ಅಷ್ಟು ಲಾಯ್ಕ್ ಇತ್ತು ಪ್ಲೇಸ್. ಫ್ಯಾಮ್ಲಿ ಇರ್ಬೋದು, ಮಕ್ಕಳಿಗೆ ಆಟ ಆಡೋ ವಿಷಯದಲ್ಲ ಎಲ್ಲದೂ ಒಳ್ಳೆ ವ್ಯವಸ್ಥೆ ಕೂಡ ಇತ್ತು.
ವಾವ್, ಇದು ಫೋಟೋಗ್ರಾಫ್ ಮಾಡೋಕೆ ಒಳ್ಳೆ ವೆಡ್ಡಿಂಗ್ ಇದೆ, ಪ್ರೀ ವೆಡ್ಡಿಂಗ್ ಪ್ರೀ ವೆಡ್ಡಿಂಗ್ ಇದೆ.
ಆರಾಮಾಗಿ ತಂಪ್ಲಿಗೆ ತಂಪ್ಲಿತ್ತು. ನಡುವಂಥ ತಾಕತ್ ನಮ್ಮೊಳಗೆ ಇರ್ಕಷ್ಟೇ ನಿಜ ಹೇಳ್ಕಂದ್ರೆ ಈ ಪ್ಲೇಸಿಗೆ ಅಷ್ಟು ಲಾಯ್ಕ್ ಇತ್ತು ಆ ಪ್ಲೇಸ್.
ಅಬ್ಬಾ, ಯಾರ್ದು? ಸಮುದ್ರ ಏಡಿ ಪೆಂಗ್ವಿನ್ ಇದು, ಸಮುದ್ರ ಏಡಿ, ಸಮುದ್ರ ಏಡಿ. Sorry bro.
ಸಾಮಾನ್ಯ ಎಲ್ಲ ಮಾತ್ರ.
ಸಂಬಂಧಿಕರಲ್ಲಿ ಇಲ್ಲೇ ಇದ್ರಲ್ಲ. ಓ, ಇಲ್ಲಿ ಯಾವ್ದೋ ಮೀನ್ ಹೊಡ್ತಿತ್ತಲ್ಲ ಗಡ. ಎಂತ ಹೊಳೆ ದಾಸವಾಳನ
ಹೊಳೆ ದಾಸವಾಳ ಅದು.
ಎಂತ ಹೋಗ್ ಮಾರ, ಹೋಗ ಬಿಡ್ಲ ಒಂದು.
ದಾಸವಾಳ ಆಗ್ತಿಲ್ಲ ಅಷ್ಟೇ.
ಎಂತ ಮೀನ? ಓ, ಇದು ಅಂಜಲ್ಲ, ಅರ್ಕೊಳ್ಳಿ ಇದೆ.
ಬೇಜಾನ್ ಹಾಕಿ ಬೇಜಾನ್ ಹಾಕಿ ಅಷ್ಟೆ.
ಇವ್ರು ಬಂದ್ರಲ್ಲ ಇಲ್ಲ, ಸಮುದ್ರ ಸೌತೆ ಇವ್ರು.
ಇದು ಸಮುದ್ರ ಸೌತಿ ಅದು. ಇದು ನಮ್ಮ ಅಣ್ಣದಮ್ಮ.
ಏನಂತ ಸ್ಟಾರ್ಸ್, ಸ್ಟಾರ್ ಫಿಶ್ ಅಂತಾರಲ್ಲ,
ಇದು ಅಲ್ಲ, ಇದು ಅಂತ ನಕ್ಷತ್ರ
ನಕ್ಷತ್ರ ಮೀನ್. ಮತ್ತೆ ಸ್ಟಾರ್ ಫಿಶ್ ಅಂತ. ಓ, ಬಂಡ ಸಿದ್ಕ ತಗೊಂಡಪ್ಪ, ಬಂಡ ಸಲ ಮಾರೆ. ಆಕ್ಟೋಬಸ್, ಆಕ್ಟೋಬಸ್ ಇದು ಗಂಟ್ಲ ಸಿಕ್ಕರ್ ಗೋಯ. ಓ, ಇದ್ರೆ ತೆಗೆದ್ದಲ್ಲ ಫೋಟೋ. ಇದು ಎಂತ ಮಾರಿದ? ಚಿರತೆ, ಚಿರತೆ.
ಈಗ ಅದನ್ನ ಚಾಟಿ ಹೊಡೋದು.
ಅಯ್ಯೋ, ಚಾಟಿ ಮೀನು. ಟರ್ಕಿ ಮೀನು, ಟರ್ಕಿ, ಟರ್ಕಿ, ಟರ್ಕಿ ಮೀನ್. ಇದು ದೇವರನ್ನ ಗೊತ್ತಿಲ್ಲ ಇದಂತ ಮೀನು ಅಂದೇಳಿ. ಓಕೆನಾ? ಇದೊಂದು ಐತಿ ಸೀಗಡಿ ಚಟ್ಲಿ, ಚಟ್ಲಿ ಕಣಿ, ದೊಡ್ಡ ಚಟ್ಲಿ ಒಳ್ಳೆ ಮಾಡಿ ಬೇಸಿಟ್ಟಾಗೆ ಇತ್ತಪ್ಪ ಕಲರ್ ಕಂಡ್ರೆ ಚಟ್ಲಿ. ಪಾಪ್ಲೆಟ್ ಬಂದು, ಪಾಪ್ಲೆಟ್, ಪಾಪ್ಲೆಟ್, ಪಾಪ್ಲೆಟ್ ಇದು ನೋಡ್ರೆ. ಅಯ್ಯಯ್ಯೋ, ಉಳಿದ ಬಾಳೆ ಮುರ್ತಾಗಿದ್ದೀರಿ ಯಾರು ಸಿಟ್ಟಾಗಿ ಬಾಯಿಗೆ ಹಾಕ್ತಾ ನಡಿ. ಇದು ನವಿಲಂತೂ ಸತ್ಯ ಹೌದು, ಬಟ್ ಅದು ಗಂಡ ಹೆಣ್ಣು ದೇವರನ್ನ ಗೊತ್ತಿಲ್ಲ. ಗೊತ್ತಿಪ್ಪರು ಕಾಮೆಂಟ್ ಮಾಡಿ ತಿಳಿಸಿಗಂಬ ಹಂಗೆ. ನವಿಲಂತೂ ಹೌದು, ನವಿಲಂತೂ ಹೌದು, ಬಟ್ ಅದು ಹೆಣ್ಣು ಗಂಡ ಗೊತ್ತಿಲ್ಲ.
ಏ ಅಲ್ಲಿ ಕಾಣ ಇಬ್ರು ನಾವು ವಿಡಿಯೋ ಮಾಡೋದು ಕಂಡು ಕ್ಯಾಮರಾ ಕಂಡು ಎಲ್ಲಿದ್ರೆ ಮಕ್ಳಿಗೆ ಕಾಲ್ ಕೊಟ್ಕೊಂಡ್ ಓಡ.
ಹಾ ಇಲ್ಲ ಮನೆ ಗೊತ್ತಾರ ಬೆಟ್ಟ ಬೆಟ್ಟ ಬೀಳತ್ತೀನಿ ಎದ್ರ ಕಂಡ್ರ ಕದ್ ಬಹುಶಃ ಎಲ್ಲ ಪಾಪ.
ಸರಿ.
ನಾವು ಈ ಮೋಟೋ vlog ಮತ್ತೆ ಇಂಟರ್ನೆಟ್ ವಿಡಿಯೋಸ್ ಎಲ್ಲ ಬಂದ್ರೆ ಮೇಲೆ ಎಲ್ಲ ಹೆದರ್ಕೊಂಡ್ ಶುರು ಮಾಡ್ರ. ಮಳೆ ಇತ್ತು.
ಖುಷಿ ಆಗ್ತದೆ ಅಂತಂದು ಹೇಳಿದ್ರೆ ಇಲ್ಲಿ ಮಕ್ಳು ಕರ್ಕೊಂಡ್ಬಂದ್ರೆ ಮಕ್ಳಿಗೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಎಲ್ಲ ಆಟ ಸಾಮಾನುಗಳು ಇಲ್ಲಿತ್ತು.
ರೆಕಾರ್ಡ್
ಉದಾಹರಣೆ ನಾನು Bava-Nanta ಇದ್ರಾಗ ಆಡ್ತಾ ಇತ್ತು.
ಹೌದಾ?
ನಮ್ಗೆ ಆ ಆಟ ಆಡುವತ್ತಿಗೆ ನಮ್ಮ ಸಣ್ಣಿಂದ ಜೀವನದೆಲ್ಲ ಒಂದ್ಸಲ
ಅಲ್ಲ ಅಂತ ಇಲ್ಲ.
ಕಾಮನ ಬೆಲ್ಲ
ನೆನಪಾಗಿ ಬಿಡ್ತು ನಮ್ಗೆ. ಅಷ್ಟು ಖುಷಿ ಆಯ್ತು. ಆ ಜಾರು ಬಂಡೆ, ಕಡಿಕೆ ಈ ಜೋಕಾಲಿ, ಇದ್ರಾಗೆಲ್ಲ ಒಂದೊಂದು ಆಡಿ ಒಂದು ಸಣ್ಣ ಮಕ್ಕಳ ಜೀವನ ಒಂದ್ಸಲ ಮರುಕಳಿಸಿ ಬಿಡ್ತು ನಮ್ಮ ಇಬ್ಬರ ಲೈಫಾಗೆ.
ಕೊಟ್ಟಿದ್ದಲ್ಲ.
ಅಷ್ಟು ಖುಷಿ ಅನ್ಸ್ತು ನಮಗೆ. ಅದಕ್ಕೆ ಅದರಿಂದ ಎದ್ದೊಳಿಕೆ ಮನ್ಸ ಇಲ್ಲ. ಅಷ್ಟೊತ್ತಿಗೆ ಇಲ್ಲೊಬ್ರು ಯಜಮಾನ್ರು ಬಕ್ಕೊಂಡು ಅದು ಇದು ಅದು ಇದು ಕೇಂತಿದ್ರು.
ಚಾರ್ಜರ್ ಅಲ್ಲ, ಚಾರ್ಜ್ ಮಾಡ್ಬೇಕು,
ಅವ್ರಿಗೆ ಇಷ್ಟು ಉತ್ತರ ಕೊಡ್ತಾರ ಬರಪ್ಪ ಅಂದ್ ಅಲ್ಲಿಂದ ಆಟ ಮುಗಿಸ್ಕೊಂಡು ಮುಂದೆ ಅನ್ಕೊಂಡು ಅಜ್ಜ ನಮ್ಮ ಬಿಡುವ ಎಸ್ಟಿಮೇಟಾಗೇ ಇಲ್ಲ.
ಬ್ಯಾಟ್ರಿನ ಹಾಕ್ಬೇಕು. ಎರಡು ಹಾಗೆ. ಹಾ, ಎಷ್ಟಾಯ್ತು? ಒಂದು ಎಷ್ಟಾಯ್ತು?
ಗೊತ್ತಾ ಇದು ಮತ್ತೆ ಇದಕ್ಕೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಾಗುತ್ತೆ ಆ ಕಡೆಗೆ?
ಅದು ಮೆಮೊರಿ ಕಾರ್ಡ್ ಇತ್ತು ಒಳಗೆ.
ಹಾಂ, ಮೆಮೊರಿ ಕಾರ್ಡ್ ಅಲ್ಲ ಅಲ್ಲ, ಚಲೋ ಇದೆ.
ಒಳಗೆ ಮೆಮೊರಿ ಕಾರ್ಡ್ ಇತ್ತು.
ಎಷ್ಟು ಇದಕ್ಕೆ?
ಇದು 9,500.
ಮಕ್ಕಳು
ನನ್ನ ಮಗನ ಮದುವೆ ಆಯ್ತು.
ನೀನು ಬಾ.
ನೀವು ಬಾ ಫಸ್ಟ್ ಅನ್ಕೋ ಹೋದ್ರ ಅವ್ರ ನೀವು ಇದ್ರೆ ಮತ್ತೆ ನೀವು ಬೀಳ್ದಿರ ಬೇಜ ಹೊಡ್ದಪ್ ಕಿತ್ಕಣ.
ಅಲ್ಲ, ಇಲ್ಲಿ ಬಿದ್ದು ಬೆನ್ನಿ ಪೆಟ್ಟು ಬೀಳ್ತದೆ.
ಕೆಲವು ಮೇಲೆ ಬೇಕು ಸೊಂಟ ಮುರಿದತ್ತು ಅಷ್ಟೇ.
ಸೊಂಟ ಮುರಿದು ಇತ್ತು ಬೆಟ್ಟು ಬೀಳ್ತದೆ ಬಿದ್ದೇ.
ಇಲ್ಲಿ ನನ್ನ ಭಾವ ಹೇಳ್ತಿದ್ದ, ಆಚೆಗೆಲ್ಲ ಕವರ್ ಮಾಡಬೇಡ ಮಾರ್ರೆ, ಅಲ್ಲಿ ಪೊದೆ ಪ್ರೇಮಿಗಳ ಸರಸ ಸಲ್ಲಾಪಗಳು ಆಡ್ತಾ ಇದ್ರು, ಆಚೆ ಕವರ್ ಮಾಡಬೇಡ, ಈಚೆ ಮಾಡಿ ಈಚೆ ಮಾಡಿ. ನನಗೆ ಗೊತ್ತೇ ಇಲ್ಲ. ಕರೆ ಅಪ್ಪ ಹೇಳೋಕೆ ಆಚೆ ಅಪ್ಪ ಎಲ್ಲ ಕ್ಯಾಮ್ರಾ ಈಚೆ ತಿರ್ಸಿದ್ರು ಮಾಡ್ರಿ, ಈಚೆ ಜಾಸ್ತಿ ತಿರ್ಸಿದ್ರು ರಗಳಿ ಮಾರ್ರೆ ಅಂತಕಂದ್ರೆ ತಿರ್ಸ್ತಾ ತಿರ್ಸ್ತಾ ಕಂಡ್ರೆ ಅಲ್ಲೂ ಅವರಿದ್ರು. ಅದಕ್ಕೋಸ್ಕರ ಆ ವಿಡಿಯೋ ಅಲ್ಲಿಯೇ ಕಟ್ ಮಾಡಿ ಮುಂದೆ ಎತ್ಕೊ ಬರ್ತಾ ಯಾಕಂತ ಸಾಯ್ಲಿ ಅನ್ಕಂಡು ಅವ್ರ ಫ್ರೀಡಮ್ ನಾವು ಯಾಕೆ ಅಡ್ಡ ಮಾಡೋದು ಅಲ್ಲಿ.
ಫುಲ್ಲು ಇದು ಕಲ್ಲೇ ಇದು, ಇದು ಯಾವ್ದು ಕಟ್ಟದ್ದಲ್ಲ ಇದು. ಅಲ್ಲ ಹೌದಾ? ಇದು ಕಟ್ಟದ್ದಲ್ಲ ಅಲ್ಲ, ಕಲ್ಲೇ ಇದು. ಅದು ಕೊರದಂತ್ಯಾ ಅಲ್ಲಪ್ಪ? ಹಿಂಗೆ ಇದನ್ನೇ ಟೂರಿಸ್ಟ್ ಸ್ಪಾಟ್ ಮಾಡಿರಲ್ಲ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ನಾನು ಎಣಿಸ್ಕೊಂಡಿದ್ದೆ. ನೆಕ್ಸ್ಟ್ ಇದಕ್ಕೂ ಒಂದು ಒಳ್ಳೆ ವಿಡಿಯೋ ತಗೊಂಡು ನಿಮ್ಮೆದುರಿಗೆ ಬರುತ್ತೆ. ಅಲ್ಲಿವರೆಗೂ tata, bye, love you all.